ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ದ್ವಾರಕಾಧೀಶ್ ಚಾನಲ್ಗೆ ಸುಸ್ವಾಗತ. ಇನ್ನು ಈ ದ್ವಾರಕಾಧೀಶ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಮಾತ್ರ ಈ ದ್ವಾರಕಾಧೀಶ್ ಚಾನಲ್ ಎಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪುತ್ತವೆ. ನೀವು ಮಾಡುವ ಈ ಚಿಕ್ಕ ಕೆಲಸ ನಮಗೆ ಇನ್ನಷ್ಟು ಹೊಸ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹವನ್ನು ನೀಡುತ್ತವೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನಮ್ಮ ಸನಾತನ ಧರ್ಮದಲ್ಲಿ ಲಕ್ಷ್ಮಿಯನ್ನು ಸಂಪತ್ತಿನ ದೇವತೆ ಎಂದು ಪೂಜಿಸಲಾಗುವುದು. ಲಕ್ಷ್ಮಿಯ ಕೃಪೆ ಇದ್ದರೆ ಜೀವನದಲ್ಲಿ ಸಂತೋಷ, ಶಾಂತಿ, ಸಂಪತ್ತು ಮತ್ತು ಸಮೃದ್ಧಿ ಕೊರತೆ ಇಲ್ಲದೆ ನಮ್ಮ ಜೀವನಕ್ಕೆ ಸಿಗುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಶುಕ್ರವಾರ ಲಕ್ಷ್ಮಿಯ ಆರಾಧನೆಗೆ ವಿಶೇಷವಾಗಿರುವಂತಹ ದಿನ. ಆದರೆ ಕೆಲ ವಿಶೇಷ ಸಂದರ್ಭದಲ್ಲಿ ಲಕ್ಷ್ಮಿಯನ್ನು ಆರಾಧಿಸಿದರೆ ಲಕ್ಷ್ಮೀ ಕೃಪಾ ಸದಾ ನಮ್ಮ ಮೇಲೆ ಇರುತ್ತದೆ ಎಂದು ಹೇಳಲಾಗುತ್ತದೆ. ಅಂತಹ ವರಮಹಾಲಕ್ಷ್ಮೀ ದೇವಿಯ ಪೂಜೆಗೆ ಶ್ರೇಷ್ಠವಾದ ಸಮಯ ಬೆಳಗ್ಗೆ ಐದು ಐವತ್ತೈದರಿಂದ ಎಂಟು ಗಂಟೆಯವರೆಗೆ, ಬೆಳಗ್ಗೆ ಹತ್ತು ಹತ್ತರಿಂದ ಹನ್ನೊಂದು ಗಂಟೆವರೆಗೆ ಮತ್ತು ಸಾಯಂಕಾಲ ಐದು ಮೂವತ್ತರಿಂದ ಐದು ಹದಿನೈದವರೆಗೆ ವರಮಹಾಲಕ್ಷ್ಮಿ ದೇವಿ ಪೂಜೆಗೆ ಶ್ರೇಷ್ಠವಾದ ಸಮಯವಾಗಿದೆ. ವರಮಹಾಲಕ್ಷ್ಮೀ ದೇವಿಯ ಪೂಜೆಯ ಹಿಂದಿನ ಒಂದು ಕಥೆಯನ್ನು ನಾವೀಗ ತಿಳಿಯೋಣ. ಒಂದಾನೊಂದು ಕಾಲದಲ್ಲಿ ಕುಂದಿರ ಎನ್ನುವ ಒಂದು ಮಹಾನಗರವಿತ್ತು. ಆ ನಗರದಲ್ಲಿ ಗೋಡೆಗಳು ಸಹ ಬಂಗಾರದ ಲೇಪನದಿಂದ ಕೂಡಿದ್ದವು. ಅಷ್ಟು ಸಂಪದ್ಭರಿತವಾಗಿರುವಂತಹ ನಗರ ಆ ನಗರವಾಗಿತ್ತು. ಆ ನಗರದಲ್ಲಿ ಚಾರುಮತಿ ಎನ್ನುವ ಒಬ್ಬ ಗೃಹಿಣಿ ಇದ್ದಳು. ಚಾರುಮತಿ ಅಂದರೆ ಒಳ್ಳೆಯ ಬುದ್ಧಿ ಇರುವಂತಹ ಒಬ್ಬ ಮಹಿಳೆ ಹಾಗೂ ಒಳ್ಳೆಯ ನಡವಳಿಕೆ ಇರುವಂತಹ ಒಬ್ಬ ಮಹಿಳೆ, ಪತಿಯನ್ನು ದೇವರಂತೆ ಭಾವಿಸುವ ಪತ್ನಿ, ಅತ್ತೆ ಮಾವರನ್ನು ತಂದೆ ತಾಯಿಗಳಾಗಿ ಪೂಜಿಸುವ ಒಬ್ಬ ಮಹಿಳೆ ಆಗಿದ್ದಳು. ಇಂತಹ ಮಹಿಳೆಯ ಸದಾಚಾರಕ್ಕೆ ಮತ್ತು ಅವಳ ಭಕ್ತಿಗೆ ಮೆಚ್ಚಿಕೊಂಡಿರುವಂತಹ ಸಾಕ್ಷಾತ್ತು ಆ ವರಮಹಾಲಕ್ಷ್ಮಿ ತನ್ನ ಕನಸಿನಲ್ಲಿ ಕಂಡು ಹೀಗೆಂದಳು: ಓ ಚಾರುಮತಿ, ನಾನು ವರಮಹಾಲಕ್ಷ್ಮೀ ದೇವಿ. ಬರುವಂತಹ ಶ್ರಾವಣ ಶುಕ್ರವಾರದಂದು ನನ್ನ ಪೂಜಿಸು, ನನ್ನ ವ್ರತವನ್ನು ಮಾಡು. ನನ್ನ ವ್ರತವು ಮಾಡುವುದರಿಂದ ನಿನಗೆ ಅಷ್ಟ ಐಶ್ವರ್ಯಗಳು, ಸುಖ ಸಂಪತ್ತುಗಳು, ಶಾಂತಿ, ಗೌರವ ಸಿಗಲಿದೆ ಎಂದು ಹೇಳಿದಳು. ನಿದ್ರೆಯಿಂದ ಎದ್ದ ಆ ಭಕ್ತಳು ತನ್ನ ಅತ್ತೆ ಮಾವನಿಗೆ ಈ ಕಥೆಯನ್ನು ವಿವರಿಸಿದಳು. ಆಗ ಆ ಅತ್ತೆ ಮಾಮ, ಒಳ್ಳೆಯ ಕನಸು, ಹಾಗಾಗಿ ಆ ವ್ರತವನ್ನು ಮಾಡು ಎಂದು ಅವರು ಹೇಳಿದರು. ವ್ರತದ ಫಲಿತಾಂಶವು ತನಗೆ ಒಂದೇ ಅಲ್ಲದೆ ಎಲ್ಲರಿಗೂ ಸಿಗಬೇಕೆಂದು ತನ್ನ ಸುತ್ತಮುತ್ತಲಿರುವ ಎಲ್ಲ ಮುತ್ತೈದರನ್ನು ಕರೆದು ಈ ವ್ರತವನ್ನು ಆಚರಿಸಿದಳು. ಹೀಗೆ ಈ ವ್ರತವನ್ನು ಮಾಡುವುದರಿಂದ ಚಾರುಮತಿಗೂ ಹಾಗೂ ಆ ಚಾರುಮತಿಯ ವ್ರತಕ್ಕೆ ಆಗಮಿಸಿರುವ ಎಲ್ಲ ಮುತ್ತೈದೆಗಳಿಗೂ ಸುಖ ಸಂಪತ್ತು, ಭೋಗ ಭಾಗ್ಯಗಳು ಸಿಕ್ಕಿದವು. ಈ ವ್ರತವನ್ನು ಆಚರಿಸುವ ಎಲ್ಲ ಮುತ್ತೈದರಿಗೂ ಸೌಭಾಗ್ಯವು ಸಿಗುತ್ತದೆ. ಯಾವ ಮಹಿಳೆಯಲ್ಲಿ ಸತ್ ನಡವಳಿಕೆ ಇರುತ್ತದೋ ಅಲ್ಲಿ ವರಮಹಾಲಕ್ಷ್ಮಿಯು ನೆಲೆಸಿರುತ್ತಾಳೆ. ವ್ರತವನ್ನು ಮಾಡುವುದರಿಂದ ಎಲ್ಲ ಬೇಡಿಕೆಗಳು ಈಡೇರುತ್ತವೆ. ಸಂಪತ್ತನ್ನು ಆ ತಾಯಿ ದಯಪಾಲಿಸುತ್ತಾಳೆ. ಅದು ಎಂತಹ ಸಂಪತ್ತೆಂದರೆ ಕರಗಿ ಹೋಗಲಾಗದಂತಹ ಸಂಪತ್ತನ್ನು ಆ ತಾಯಿ ಕರುಣಿಸುತ್ತಾಳೆ. ಸುಖ ಸಂತೋಷಗಳನ್ನು ಸಹ ಆ ತಾಯಿ ದಯಪಾಲಿಸುತ್ತಾಳೆ. ಹಾಗಾಗಿ ಈ ವ್ರತವನ್ನು ಮಾಡಿ ಆ ದೇವಿ ಕೃಪೆಗೆ ಪಾತ್ರರಾಗಿ. ವರಲಕ್ಷ್ಮಿ ಹಬ್ಬದಂದು ಅನುಸರಿಸಬೇಕಾದ ಪೂಜಾ ವಿಧಾನಗಳನ್ನು ನಾವೀಗ ತಿಳಿಯೋಣ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆ ಧರಿಸಿ ಉಪವಾಸ ಪ್ರತಿಜ್ಞೆ ತೆಗೆದುಕೊಂಡು ನಂತರ ಲಕ್ಷ್ಮಿಯನ್ನು ಅಲಂಕರಿಸಬೇಕು. ಮುಖವಾಡ ಹಾಕಿ ರೇಷ್ಮೆ ಸೀರೆ ಉಡಿಸಿ ಲಕ್ಷ್ಮಿಗೆ ಆಭರಣಗಳನ್ನು ತೊಡಿಸಿ ಹೂಗಳು, ಹಣ್ಣುಗಳು, ಸಿಹಿ ತಿಂಡಿಗಳು, ಧೂಪ ಇವೆಲ್ಲವನ್ನು ನೀಡಿ ಪೂಜಿಸಬೇಕಾಗುತ್ತದೆ. ಸ್ನೇಹಿತರೆ, ವರಮಹಾಲಕ್ಷ್ಮಿದಂದು ಕಳಸ ಸ್ಥಾಪಿಸುವುದು ಅತಿ ಮುಖ್ಯವಾಗಿರುವಂತಹ ಘಟ್ಟವಾಗಿದೆ. ಆ ಕಳಸ ಹೇಗೆ ಇರಬೇಕು ಎಂದರೆ, ಪೂಜಾ ಸ್ಥಳವನ್ನು ಗೋಮೂತ್ರ ಅಥವಾ ತೀರ್ಥ ಸಿಂಪಡಿಸಿ ರಂಗೋಲಿ ಬಿಡಿಸಿ ಐದು ಬಾಳೆ ಎಲೆ ಹಾಕಿ ಅದರಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ಕಲಶ ಇಡಿ. ತದನಂತರ ಕಲಶಕ್ಕೆ ಲಕ್ಷ್ಮಿಯನ್ನು ಆಹ್ವಾನಿಸಿ. ಅದರೊಳಗೆ ಒಣ ದ್ರಾಕ್ಷಿ, ಖರ್ಜೂರ, ಬಾದಾಮಿ, ಗೋಡಂಬಿ, ನಾಣ್ಯ, ಬೆಳ್ಳಿ ಅಥವಾ ಬಂಗಾರ, ಚಿಕ್ಕ ಅರಿಶಿನ ತುಂಡು ಹಾಕಿ ನೀರು ತುಂಬಿ. ನಂತರ ಮಾವಿನ ಸೊಪ್ಪಿನಿಂದ ಅಲಂಕರಿಸಿ. ಅದರ ಮೇಲೆ ಜುಟ್ಟು ಇರುವ ತೆಂಗಿನಕಾಯಿ ಇಡಿ. ನಂತರ ಕಲಶಕ್ಕೆ ಸೀರೆ, ಆಭರಣ, ಬೇರೆ ಅಲಂಕಾರ ಮಾಡಬಹುದು. ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸಿದ ಬಳಿಕ ಮುತ್ತೈದರಿಗೆ ತಾಂಬೂಲ ನೀಡಿ ಅವರ ಆಶೀರ್ವಾದವನ್ನು ಪಡೆಯಿರಿ.
ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.